Welcome back to my channel. ಬನ್ನಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಟೈಮ್ ನೋಡ್ರೆಲ್ಲ ಅಲ್ಲೇ 10:30 ಆಯ್ತು ರೀ. ನಾವು ಜಲ್ದಿ ಎದ್ದೀನಿ ರೀ, ಜಲ್ದಿ ಎದ್ದು ಆದರೆ ವಿಡಿಯೋ ಜಲ್ದಿ ಸ್ಟಾರ್ಟ್ ಮಾಡಿಲ್ಲ ರೀ ಅಷ್ಟ. ಸುಮ್ಮ ನಾನು ನಮ್ಮ ತಮ್ಮರಿಗೆ ಫೋನ್ ಹಚ್ಚಿದ್ದೆ ರೀ. ಫೋನ್ ಹಚ್ಚಿ ಹೆಂಗದಾರ ಏನು ಏನಂದರು ಏನಿಲ್ಲ ಅಂತ ಅಂದು ಅದನ್ನ ಕೇಳ್ಕೊತ ಕೂತ್ಕೊಂಡಿದ್ದೆ ರೀ. ಏನು ಮಾಡತ್ತೀರಿಪ್ಪ ನೀನು?
ಸಾರಿಗೆ ಹಾಕತ್ತೇನೆ.
ಸಾರಿಗೆ ಹಾಕಕತ್ತೇನ? ಮುಖ ತಗೊಂಡಿಲ್ಲ? ತಕೊಂಡು ಚಾ ಕುಡ್ದೆ?
ಯಾಕೆ ತಕೊಂಡ್ ಕಾಣತ್ತೈತೇನೆ?
ಇಲ್ಲ, ಕೇಳಿದೆ. ಇನ್ನು ನಮ್ಮಮ್ಮ ಮಕ್ಕೊಂದಾರಿ, ಎಬ್ಬಿಸ್ಬೇಕು ಈಗ ಅವ್ರಿಗೂ. ಎಲ್ಲ ಇವತ್ತೊಂದು ಇದೈತಂತ್ರಿ, ಸ್ಕ್ಯಾನಿಂಗ್ ಏನೋ ಮಾಡೋದೈತಂತ್ರಿ ನಮ್ಮ ತಮ್ಮಂದ್ರಿ. ಹಾಗಾಗಿ ಅದು ಇದು MR scan ಏನೋ ಅಂತಾರಲ್ರಿ, ಅದು ಬರ್ದ್ರಂತ್ರಿ ಫಸ್ಟಿಗೆ. ಅವಂಗೆಲ್ಲ ಆಪ್ರೇಷನ್ ಆಗ್ಯಾವಲ್ರಿ ಅವು. ಅವ್ನಿಗೆ ಮೊದಲೇ ಎಲ್ಲ ಬ್ಲಡ್ ಇದಾಗಿತ್ತು ರೀ, ಅವ್ನಿಗೆ ಅದು ಓಡಾಡತ್ತಿದ್ದಿಲ್ಲ ಬ್ಲಡ್ ಎಲ್ಲ. ಹಾಗೆಲ್ಲ ಆದಾಗ ಸ್ವಲ್ಪ ಇದು ಮಾಡ್ಯಾರ, ಚೈನಿದ್ದು ಅದೇನೋ ಕ್ಲಿಪ್ ಗತಿ ಹಾಕ್ಯಾರ ರೀ ಅವೆಲ್ಲ. ಹಾಗಿದ್ದಾಗ ಅದೇನೋ ಸ್ಕ್ಯಾನ್ ಮಾಡ್ಬೇಡಂತ್ರಿ, ಹಾಗಾಗಿ ಅದು ಕ್ಯಾನ್ಸಲ್ ಆಗೈತವ ಪೂರ ಇದು ಮಾಡೋದು. ಈಗ ಅದಷ್ಟು ಎದಿದಷ್ಟು ಸ್ಕ್ಯಾನ್ ಮಾಡ್ದೈತಿ, ಅದೊಂದು ಮಾಡಿಸ್ಕೋಬೇಕು. ಮಾಡಿಸ್ಕೊಂಡು ಡಿಸ್ಚಾರ್ಜ್ ಮಾಡ್ತಾರೇನೋ ಅಂತಂದ. ಮಾಡಿದ್ರೆ ಚಲೋ ಆಗುತ್ತೆ, ಸುಮ್ಮ ಮಂಗ್ಳೂರಿಗೆರ ಕರ್ಕೊಂಡು ಹೋಗಕ್ಕೆ ಬರೈತಿ ಅಂತ ನಾಕಂತ ನಮ್ಮ ತಮ್ಮ ರೀ. ಅವ್ನಿಗೆ ಅಲ್ಲೇ ತೋರಿಸಿದ್ರು, ನಾವು ಮಂಗ್ಳೂರೊಳಗೆ ತೋರಿಸೀವಿ ರೀ. ಅಲ್ಲಿವ ಗುಳಿಗೆ ಕೊಟ್ರಂತ ನೋಡ್ರಿ, ದಾವಣಗೆರೆ ಒಳಗಾದ್ರೆ ಅಲ್ಲಿ ಅದಾವಲ್ರಿ, ಅವನ್ನ ಗುಳಿಗೆ ಕೊಟ್ರಂತ್ರಿ. ಅದು ಬ್ಲಡ್ ನೀರು ನೀರು ಮಾಡೋ ಅಂಥದಂತ್ರಿ. ಈಗ ಅದ್ರದ್ದು ಇದು ಕಡಿಮೆ ಆಗೈತಂತ್ರಿ, ಸ್ವಲ್ಪ ಜಾಸ್ತಿ ಇದ್ದದ್ದು ಬೇಕಂತ್ರಿ ಈಗ ಅದು. ಹಾಗಾಗಿ ಈಗ ಅಲ್ಲಿ ಹೋಗ್ಬೇಕ್ರಿ ಅವ್ರು, ಊರಿಗೆ ಹೋಗಿ ಅಲ್ಲಿ ಹೋಗ್ತಾರೇನ್ರಿ. ಮತ್ತು ದುಡ್ಡು ಒಂದಿಲ್ಲ ಜಮಾ ಮಾಡ್ಕೊಂಡು ಹೋಗ್ಬೇಕಲ್ರಿ. ಎಲ್ಲರೂ ಇಲ್ಲೇ ಕುತ್ಕೊಂಡ್ಬಿಟ್ಟಾರ್ರಿ ಅವ್ರು ಅಷ್ಟ್ರು. ಹಾಗಾಗಿ ಊರಿಗೆ ಹೋಗ್ಬೇಕು, ಊರಿಗೆ ಹೋಗಿ ನೋಡಬೇಕು ಅಂತಂದು ಹೇಳಿದ್ದಾರೆ ನಮ್ಮ ತಮ್ಮ. ಮೊನ್ನೆ ರಾತ್ರಿ ಆಗಿದ್ದು ಮತ್ತು ನಿನ್ನೆ ಮಧ್ಯಾಹ್ನನೂ ಹಂಗೆ ಆಗ್ಬಿಡ್ತಂತ್ರಿಪ್ಪ. ಅವ್ನ ಇದಕ್ಕೆ ಹೋಗ್ಯಾನಂತ್ರಿ, ಟಾಯ್ಲೆಟ್ ರೂಮ್ಗೆ ಹೋಗ್ಯಾನಂತ್ರಿ, ಸ್ವಲ್ಪ ನೀರಾಗ ಕಾಲಿಟ್ಟಾನಂತ ನೋಡ್ರಿ ಅಷ್ಟೇ ರೀ. ಅಯ್ಯೋ, ಅವ್ನು ಭಾಳ ತ್ರಾಸ ಆಗ್ಬಿಡ್ತಂತ್ರಿ. ಮತ್ತು ಎಮರ್ಜೆನ್ಸಿ ವಾರ್ಡಿಗೆ ಕರ್ಕೊಂಡೋಗಿ ಮತ್ತು ಅದೆಲ್ಲ ಏನೋ ಹಾಕಿ ಅವಾಗ ಮತ್ತೊಂದು ಅರ್ಧ ತಾಸಿಗೆ ಮತ್ತೆ ಕಡಿಮೆ ಅನ್ಸತ್ರಿ, ಆರಾಮ ಅನಿಸ್ತಂತ್ರಿ. ಹಾಗೆಲ್ಲ ಆಗಾಕತ್ತಿದ್ದಕ್ಕೆ ನಮ್ಮ ತಮ್ಮಾಗ ಇದಾಗ್ಬಿಟ್ಟೈತ್ರಿ ಪಾಪ, ಹೆದ್ರಿಬಿಟ್ಟಂತೆ ಅವನು. ಅದಕ್ಕೆ ಅಲ್ಲೇ ಕರ್ಕೊಂಡು ಹೋದ್ರೆ ಚಲೋ ಆಕೈತಿ ಅಂತಂದು ಕರ್ಕೊಂಡು ಹೋಗ್ಬಿಡ್ರಪ್ಪ ಅಂತ ಹೇಳಿದೆ ರೀ ನಾನು. ಕರ್ಕೊಂಡು ಹೋಗಿ ತೋರ್ಸ್ಕೊಂಬಂದ್ಬಿಡ್ರಿ ಅಲ್ಲೇ ಅಂತಂದ್ರೆ. ಇವಾಗ ನಾಳೆ ಡಿಸ್ಚಾರ್ಜ್ ಮಾಡ್ತಾರೋ ಏನೈತಿ ಗೊತ್ತಿಲ್ಲ ರೀ. ಅದನ್ನ ಒಂದು ಕೇಳಿನ ಬೇಜಾರಿಪ್ಪ. ಆರಾಮದ್ರ ಅಂತ ಹೇಳಿದ್ರೆ ಏನು ಚಿಂತಿರಂಗಿಲ್ಲ ರೀ. ಅದ್ರ ನೋಡ್ರಿ ಅವರು, ಅವ್ರಿಗೆ ಎದಕ್ಕೆ ಬೇಕು ರೇಷನ್ ಕಾರ್ಡ್? ಸುಮ್ಮನೆ ಹೋಗಂಗೆ ಹೋಗ್ಯಾರ ಅವು. ರೇಷನ್ ಕಾರ್ಡ್ ಬೇಕಂತ್ರಿ ಈಗ ಅಲ್ಲಿ ಅದು ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರ ಆಧಾರ್ ಕಾರ್ಡ್ ಬೇಕ್ರಿ ಅವನು. ಅಷ್ಟೆಲ್ಲ ಬೇಕಾಗೈತ್ರಿ ಈಗ. ಚಹಾ ಕುಡ್ದೇನಮ್ಮ ಏನಾರಿಪ್ಪ? ಚಹಾ ಬಿಸಿ ಐತೆ ನೋಡ್ರಿ. ಈಗ ಅಡುಗೆ ಅದು ಮಾಡನ್ರಿ ನಾವು. ಅರ್ಶಿಯ ಹೋದ್ರೆ ಆಕಿಗೆ ತಲೆ ಬಾಚಿದೆ ಬೆಳಿಗ್ಗೆ, ಹೋದ್ಲಕ್ಕೆ ಸ್ಕೂಲಿಗೆ. ಅವ್ರದ್ದು ಕ್ಲಾಸ್ ಇಟ್ಟಾರಂತ್ರಿಪ್ಪ, 9 ಗಂಟೆಕಂದ್ರೆ ಹೋಗ್ಬಿಡ್ತಾರೆ ಅವ್ರು ಶಾಲೆಗೆ. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋದ್ರಿ ಚಹಾ ಕುಡ್ದು.
ಆಸಿಪನಿ ಎದ್ದಾನಿಲ್ಲ ಇನ್ನ? ಹೌದಾ? ಎಬ್ಸ ಮಠ ಹೇಳಂಗಿಲ್ಲ ರೀ. ಇಲ್ಲಿ ನೋಡ್ರಿ ನಮ್ಮ ನಜ್ಮಾ, ನಮ್ಮ ನಜ್ಮನ್ ಮಗಳು, ನಮ್ಮ ನಜ್ಮಾ ಮಗಳು ಫೋನ್ ಇತ್ತಂದ್ರೆ ಏನು ಬೇಡ.
ಮೈ कट कर ले तू, कट कर ले को पूरा सीख दे तू, पाइपिंग स्टिचिंग अम्मी डाल लेना आजू बाजू का
ಈಗಿನ ಮಕ್ಳು ಹಂಗಲ್ರಿಪ್ಪ, ಫೋನ್ ಫೋನ್ ಅಂತಾವ.
अच्छा बदके नीट
ಫಿಟ್ಟಿಂಗ್.
ಚಂದಾಗೈತಲ್ಲ ಆರಿ ಫೋನ್ ನೋಡುವ. ಆಕೆ ಕಟ್ ಮಾಡ್ಯಾಳ. ನೀನ ಕಟ್ ಮಾಡಿದೆ, ನಾ ಕಟ್ ಮಾಡಿದೆ?
ನಾನು.
ಉದ್ದಂತೋಳು ನಮ್ಮ.
ಹ್ಮ್.
ಉದ್ದಂತೋಳು ಇದ್ರೆ ನಮ್ಗೆ ಚಂದ ಚೆನ್ನಾಗೈತನ ಅದು.
छोड़ो देखो बाबा, वो चोर है फोटो फोटो में देखो उन्होंने बोल रहे हैं
ತಗೊಂಬೋಗಂದ್ ಮ್ಯಾಗ ಐತೆ ನೋಡಿ ಚಾವಿ, ತೊಗೊಂಬಂದು ಯೂಸ್ ಮಾಡ. ಶೈನಿಂಗ್ ಅದಾವೆ ನಜ್ಮ ಇವು.
ಹೌದು ನೋಡು.
ಭಾಳ ಶೈನಿಂಗ್ ಅದಾವ ಇವು.
वो बरोबर नहीं देखो
ಇದ್ರಾಗ ಒಂದು ಸೀರೆ ನಾನು ಎತ್ತಿ ಉಟ್ಕೊಂಬಿಟ್ಟೆ ಅದನ್ನು.
ಯಾವ್ದಿದು?
ಅದನ್ನ ಸೀರೆ ಇದ್ರಾಗ ಇದು
कल तुम्हारा
ನೀಲಿ ಕಲರ್ ಅಂದ್ರಲ್ಲ.
ಸೀರೆ ನಾನು ಅಲ್ಲೇ ತೊಗೊಂಬಂದೆ, ಯಾಕಂದ್ರೆ ಸ್ವಲ್ಪ ರೇಟ್ ಜಾಸ್ತಿ ಇತ್ತು ಈ ಸೀರೆದೊಂದು.
हमने भी हमारे भी करेक्ट आता नहीं
ಹ್ಮ್.
ಅವೆಲ್ಲ ರೇಷ್ಮೆ ಸೀರೆದವಲ್ಲ,
ಹ್ಮ್.
भाई को देखो देख चमका बोल रहे मुझे हम
ಅದಕ್ಕಿನ್ನ 200 ರೂಪಾಯಿ ಜಾಸ್ತಿ ಇತ್ತು ಈ ಸೀರೆ ರೇಟ್.
ಇಕ.
ನಾವು ನಮ್ಗೆ ಬೇಕಂತ ಅಂದ ನಾವು ತೊಗೊಂಬಂದ್ವಿ ಅದೊಂದು.
उन्हें मुझे हमारे फर्स्ट टाइम ये हो रहा मुझे अब
ಹ್ಮ್ ಹ್ಮ್ ಹ್ಮ್.
दिखे देखो सब लिखे.
ए गिरती देख तो उतरा.
ಚಲೋ ಆಗೈತಿಲ್ಲ.
ಹ್ಮ್.
ಇದನ್ನೊಂದು ಇದು ಮಾಡ್ಬೇಕಲ್ಲ, ಕೈವಲ್ಲಿಗೆ ಮಾಡ್ಬೇಕು.
हाँ देखो बात है बाबा
ಇದನ್ನೊಂದು ಮಾಡಿಲ್ಲ ನೋಡಿ ನಾನು.
ಹ್ಮ್.
आराम है नहीं.
ಕರೆಕ್ಟ್ ಕುಂತೈತಿ.
ಹೌದಲ್ಲ.
ಕರೆಕ್ಟಾಗೈತಿ ಜಂಪರ್, ಎಲ್ಲಿ ಏನು ಇದಾಗಿಲ್ಲ. ಏನು ಮಾಡತ್ತಿದ್ರ ಅಮ್ಮಾರು, ಪಪ್ಪರು, ಚಾಚಿಯರು ಎಲ್ಲರೂ ಕುಂತಿದ್ರ?
ಕುಂತಿದ್ರು.
ನಸ್ರಿ ಮೊದ್ಲನ ಏನು ಬಂದಿಲ್ಲ.
ಇನ್ನೂ ಇಲ್ಲ.
ಏ ಹಿರಾಮ್, ಹೀರೋ, ಹಿರಾಮ್ ಆಜಿ. ನಮ್ಮ ಅಮ್ಮನ ಸಾರಿ ಹಾಲು ಮಾಡಾತಿ ನೋಡ್ರಿ. ಅದು ಇವ್ರ ಕಡೆ ತೊಗೊಂಡಿದ್ದ ನಜ್ಮ ಆ ಸಾರಿನ.
ಚಲೋ ಐತಿ.
ಆ ಇವ್ರು ಬರ್ತಿದ್ದಿಲ್ಲ ಮನೆ ಕೊಡಾಕ.
ಹ್ಮ್.
ನೀ ಹಿಡ್ಕೊಂಡದ್ದು ನಾನು ತೊಗೊಂಡಿದ್ದೆ, ನಮ್ಮ ಅಮ್ಮ ಕೊಟ್ಟೆ ನಾನು.
ಇದಾ?
ಅದಲ್ಲ, ಅದು ಬುಟೆ ಬುಟೆ ಐತೆ ಅದು ಸೀರೆ ಅಂತ ಅಂದು, ಅಮ್ಮ ನಿಮ್ಮ ಚಂದ ಕಾಣಿಸ್ತೈತೆ ತಗೋರಮ್ಮ ಅಂತ ಅಂದು ಕೊಟ್ಟಿದ್ದೆ ನಾನು ಅದನ್ನ.
ಇದಾ? ತಗೋತೀನಿ.
ವಲ್ವಾ, ನೀನು ತೊಗೊಂಡೋಗು ಬೇಕಂದ್ರೆ.
ಇಲ್ಲೇ.
ಅದು ಎಂಥ ಸೀರೆ ಇದು ಅನ್ರಿ ಅದು?
अरे बैग देख बेदना ಬಿತ್ತು.
ಅರೇಬದು. ನಮ್ಮ ನಜ್ಮಾರು ಹೋದ್ರಿ, ನಾನು ಗ್ಯಾಸ್ ಕಟ್ಟೋದೆಲ್ಲ ತೊಳೆದ್ವಿ, ಉಪ್ಪಿಟ್ಟು ತಿಂದ್ವಿ, ಉಪ್ಪಿಟ್ಟು ನಾಷ್ಟ. ನಮ್ಮ ಬಾಬಾರು ತೊಗೊಂಬಂದ್ರು ನಾಷ್ಟ ರೀ, ಚೌಚೌ ಬಾತ್ ತೊಗೊಂಬಂದ್ರು, ತಿಂದ್ವಿ. ನಮ್ಮ ಮುನ್ನಾರು ಬಂದಾರ, ರೀಪ ಚಹಾ ಕೊಡಕತ್ಲ ರೀ. ನಾ ಒಂದು ಸ್ವಲ್ಪ ಅಂಗಡಿ ಹೋಗಿ ಬರ್ಲನ್ಮ? ಹಾಂ, ಅವ್ರಿಗೆ ಚಹಾ ಕೊಂಡು ನಾನು ಅಂಗಡಿ ಹೋಗಿ ಬರ್ತೀನಿ.
ಏನು ಮಾಡತ್ತಿ ಮಮ್ಮಿ?
ಇದು ಸ್ವಲ್ಪ ಚಟಪಟ ಚಟ್ನಿ ಅಂತೇಳಿ, ಎಲ್ಲದಕ್ಕೂ ಕಾಂಬಿನೇಷನ್ ಆಗುವಂಥ ಚಟ್ನಿ ಇದು.
ಚಟಾಪಟ ಚಟ್ನಿ. ಹ್ಞೂ.
ಯಾಕೋ ನನಗೆ ಬಾಯಿಗೆ ಏನು ಇದಾಗುವಂತ ಉಣ್ಣಾಕ ಮನ್ಸಾಗಲ್ತು ಅಂತಂದು ಇದನ್ನ ಸ್ವಲ್ಪ ಮಾಡ್ಕೊಳತ್ತೀನಿ ಇವತ್ತು.
ಹ್ಞೂ ಹ್ಞೂ.
ಹಾಂ, ಬಿಸಿ ಬಿಸಿ ಅನ್ನದ ಜೊತೆ ಇದೊಂದು ಇದು ಬಿಟ್ರೆ ಸಾಕ್ರಿ, ಯಾವ ಸಾರು ಬೇಡ, ಪಲ್ಯ ಬೇಡ, ಏನು ಬೇಡ ರೀ. ಹಿಂಗೊಂದು ಮಾಡ್ಕೊಂಡು ತಗೋ.
ಬಾಯಿನೂ ಚಟಾಪಟ ಆತೈತಿ, ಚಟ್ನಿನೂ ಚಟಾಪಟ.
ಚಟಪಟ ಚಟ್ನಿ ಮಾಡಕ್ಕೆ ಇದೆಲ್ಲ ತೊಗೊಂಡು ನೋಡ್ರಿ. ನೀವು ಬೇಕಾದ್ರೆ ಸ್ವಲ್ಪ ಬೆಲ್ಲ ಹಾಕೋರಿಪ್ಪ, ನಡ್ದೈತಿ. ನಾನು ಸ್ವಲ್ಪ ಕಡ್ಲಿ ಬೇಳೆ ರೀ, ಒಂದೊಂದು ಸಣ್ಣ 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 ಚಾಕ ನೋಡ್ರಿ ಅಷ್ಟೇ ರೀ. ಅಷ್ಟು ಉದ್ದಿನ ಬೇಳೆ ರೀ, ಕಡ್ಡಿ ಬೇಳೆ, ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ರೀ, ಹುಣಸೆ ಹಣ್ಣು, ಒಂದಿಷ್ಟು ಕರಿಬೇವು ಬೇಕ್ರಿ ಅದಕ್ಕೆ, ಸ್ವಲ್ಪ ಕರಿಬೇವು.
ನಾವು ಗಿಡದಾಗ ನೂರು ಕರಿಬಿ.
ಈಗ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಬಿಡೋಣ.
ಹ್ಞೂ.
ಇದು ಬೆಳ್ಳುಳ್ಳಿ ಒಂದು ಹಾಕ್ಬೇಕಮ್ಮ ಇದಕ್ಕೆ.
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಹಾಕ್ದಂದ್ರೆ ಯಾವ ಚಟ್ನಿನ ಇದನ್ನ ಆಗಂಗಿಲ್ಲ.
ಮತ್ತೆ ಹಾಕಿಲ್ಲ, ನೆನಪಿಲ್ಲೇನ?
ಹಾಕ್ತೀನಿ ನಾನು.
ಹ್ಞೂ.
ಈಗ ಇದು ಕಡ್ಡಿಬೇಳೆ ಉದ್ದಿನಬೇಳೆ ಹಾಕಿನಿ ಎಣ್ಣೆ ಒಳಗೆ.
ಹ್ಞೂ.
ಸ್ವಲ್ಪ ಎಣ್ಣೆ ಒಳಗಿದು.
ಹ್ಞೂ, ಮೊದಲೆಲ್ಲ ಹಿಂಗೆ ಮಾಡ್ಕೊಂಡು ತಿಂತೀರೇನು ಮಮ್ಮಿ?
ಹಾಂ, ಮೊದಲು ರುಬ್ತಿದ್ದೀವ ನಾವು.
ಮೊದಲೆಲ್ಲ ಹಿಂಗೆ ಮಾಡ್ತಿದ್ರಿ? ಆದಲ್ಲ ನಾ ಕೇಳತ್ತೀನಿ, ನೀವು ರುಬ್ಬುತ್ತೀರ ಮಿಕ್ಸಿಗೆ ಹಾಕ್ತಿ ಅಂತ. ಮೊದಲು ಇದೇ ರೀತಿ ಮಾಡ್ಕೊಂಡು ತಿಂತಿದ್ರೇನು ಅನ್ನದೊಳಗೆ ರುಚಿ ಹತ್ಲಿಲ್ಲ ಅಂತಂದ್ರೆ ಅಂತ ಕೇಳಿದೆ ನಾನು.
ಅಂದೊಳಗೆ ಹಿಂಗೆ ಮಾಡ್ಕೊಂಡು ತಿಂತಿದ್ರನ ಅಂತಂದೆ.
ಹಾಂ,
ಹಾಂ, ಮಾಡ್ತಿದ್ದೀವಮ್ಮ, ಮಾಡ್ತಿದ್ವಿ.
ಮಾಡ್ತಿದ್ರ್ಯಾ?
ಆದ್ರೆ ಉಳ್ಳಾಗಡ್ಡಿ ಹಾಕ್ತಿದ್ದಿಲ್ಲ ನಾವು, ಬೆಳ್ಳುಳ್ಳಿ.
ಹಾಂ, ಬೆಳ್ಳುಳ್ಳಿ ಹಾಕ್ತಿದ್ರಿ.
ಹ್ಞೂ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಜಾಸ್ತಿ ಯೂಸ್ ಮಾಡೋದು ಅವಾಗ.
ಹ್ಞೂ ಹ್ಞೂ.
ಈಗೆಲ್ಲ ಉಳ್ಳಾಗಡ್ಡಿ ಎಲ್ಲ ಅದಕ್ಕನ. ಅವಾಗೆಲ್ಲ ಯಾವ್ದಾರ ಸೊಪ್ಪಿನ ಪಲ್ಯ ಮಾಡಿ ಇದು ಬೆಳ್ಳುಳ್ಳಿ ಹಾಕೋದು.
ಉಳ್ಳಾಗಡ್ಡಿ, ಇದು ಬೆಳ್ಳುಳ್ಳಿ.
ಸಾರಿಗೆ ಒಗ್ಗರಣೆ ಇಲ್ಲಿ ಅಮ್ಮ ಸಾರಿಗೆ ಒಗ್ಗರಣೆ ಬೆಳ್ಳುಳ್ಳಿ ಕೊಡ್ಬೇಡ ಅಂತಾರೆ.
ಹ್ಞೂ, ಆದರೂ ನಾ ಕೊಟ್ಟಿರ್ತೇನೆ.
ಈಕಿ ಕೊಟ್ಟಿರ್ತಾಳ್ರಿ. ಉಳ್ಳಾಗಡ್ಡಿನ ತಿಂತೀವ ನಾವು, ಬೆಳ್ಳುಳ್ಳಿ ಹಾಕ್ಬಿಡ್ರಿ ಅಂತಾರೆ. ನಾವೆಲ್ಲ ಬರೀ ಬೆಳ್ಳುಳ್ಳಿ ಜಾಸ್ತಿ ಮಾಡ್ತಿದ್ವಿ. ಕಚ್ಚ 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 ಕೊಡಂಗೆ ಜಜ್ಜಿ ಅನ್ನಕ್ಕೆ ಇದನ್ನ ಮಾಡ್ಬಿಡ್ದ್ಲು ನೋಡು ಅವ್ವ, ಚಟ್ನಿ ಮಾಡ್ಬಿಡ್ದ್ಲು.
ಹ್ಞೂ ಹ್ಞೂ.
ತೆವ್ಯಾಗನ ಅನ್ನ ಒಗ್ಗರಣೆ ಹಾಕ್ಬಿಡಾಕಿ.
ನೋಡು.
ಹ್ಞೂ, ಒಂದ ಹನಿ ಎಣ್ಣೆ ಅದು ಬಿತ್ತ ಇಲ್ಲ ಅನ್ನಂಗೆ.
ಹ್ಞೂ,
ಹಂಗೆ ಮಾಡ್ತಿದ್ವಿ ಅವಾಗಿಂದ. ಎಣ್ಣಿಂದು ಬರಗಾಲ, ಎಲ್ಲ ಬರಗಾಲ ಬಿಡಿ ಇವಾಗಿಂದ.
ಹೌದೌದು.
ಹಾಂ, ಈಗಿಂದ ಏನೋ ಚಲೋ ನಿಮ್ದ ಕಾಲೀಗ ಹರಿಪ.
ಹ್ಞೂ, ಅವಾಗ ಗೋಬಿ ಗಿಬಿ ಇದ್ದಿದ್ದಿಲ್ಲ.
ಇವಾಗ ಎಲ್ಲಿ ತರ್ತೀವಿ ಗೋಬಿ ಗಿಬಿ?
ಹ್ಞೂ, gobi noodles, egg rice, fried rice
ಹಾಂ ಹಾಂ, ಏನೇನು ತಿಂದಿಲ್ಲ ನೋಡುವ ನಾವು.
ಈಗ ತಿನ್ನತ್ತಿದ್ದೆ.
ಈ ನಿನ್ನ ಹೊಟ್ಲಿದ್ದ ತಿಂದೆ ನಾನು ಇದನ್ನ ಗೋಬಿ.
ಹ್ಞೂ,
ಹ್ಞೂ, ಅವಾಗ ತಿಂದೆ ನೋಡು ನಾನು. ಅಲ್ಲಿ ಮಟ್ಟ ಗೋಬಿ ತಿಂದ್ರು ನನಗೆ ಗೊತ್ತ, ಒಟ್ಟ ಗೊತ್ತೇ ಇದ್ದಿಲ್ಲ.
ಅದಕ್ಕೆ ತೆಳ್ಳಗೆ ಬೆಳ್ಳಗದೀನಿ, ನಮ್ಮಂಗೆ ದಪ್ಪ ದಪ್ಪ ಇಲ್ಲ.
ಹೌದು ಬಿಡುವ. ಹ್ಞೂ, ಹಂಗೆ ಇದು ತಿಂತಿದ್ವಿ ನಾವು ಅಂತದು. ನಿಮ್ಮಂಗೆ ನೂಡಲ್ಸ್ ತಿಂದ್ವಿ, ಅದು ತಿಂದ್ವಿ, ಇದು ತಿಂದ್ವಿ ಅಂತಿಲ್ಲ. ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಒಂದು ಸ್ವಲ್ಪ.
ಹ್ಞೂ,
ಹ್ಞೂ,
ಇವಾಗ ಇಲ್ಲಿ ಮಮ್ಮಿ ಇದೆಲ್ಲ ಚೆನ್ನಾಗಿ ಹುರಿದ್ರಿ. ಒಂದು ಸ್ವಲ್ಪ ತಣ್ಣಗೆ ಆಗ್ಬೇಕ್ರಿ ಇದು, ಇಲ್ಲಂದ್ರೆ.
ತಣ್ಣಗಾಗ್ತಂದೆ ಅದು, ತಣ್ಣಗಾಗ್ತಾನೆ ಏನು ಹಾಕ್ಬಿಡೋಣ.
ಹಾಂ, ವಾ ಸುಡು ಸುಡುದು ಹಾಕಿದ್ರೆ ಮಿಕ್ಸಿ ಕಡಿಸಿರ್ತೀನಿ, ಮಿಕ್ಸಿ ಕಡಿಸಿರ್ತೀನಿ.
ಇದ್ರಾಗ ತೆಗ್ದ ತಣ ಆಕೈತೇನ?
ಅಯ್ಯೇ, ಆದರೂ ತಣ್ಣಗೆ ಆಕೈತೇನೆ ಮಮ್ಮಿ.
ಹ್ಞೂ, ಅಲ್ಲಿ ಹಂಗೆ ಹಾಕಿಟ್ರೆ ತಣ ಆಕೈತೆ. ಅದು ಮತ್ತೆ ಸುಡೋದು, ಅದು ಸುಡೋದು, ಅದು ಸುಡೋದು.
ಸ್ವಲ್ಪ ನೀರು ಹಾಕಿದ್ರೆ ಹೋಗ್ತಾವಲ್ಲ, ನೀರು ಹಾಕ್ಬೇಕೇನು ಬೇಡ ಇದಕ್ಕೆ?
ನೀರು ಬೇಡ, ಹಂಗೆ ಅದ ಇದಾಗ್ಬಿಡುತ್ತೆ ನೋಡು. ಏನ್ರ ಬೇಕಂದ್ರೆ ಸ್ವಲ್ಪ ಹಾಕೊಂತಿ ಹಿಡಿತಂದು.
ನೋಡುವ, ಹಾಕು ನೀನು, ನಾನು ಹಾಕಲ್ಲ ಮಿಕ್ಸಿಗೆ.
ಅಯ್ಯ, ಹಾಕಿ ಮಿಕ್ಸಿ
ಒಲ್ಲೆವ ನಾನು ಹಾಕಲ್ಲ, ನನಗೆ ಹೆದರಿಕೆ ಬರ್ತೈತಿ ಒಲ್ಲೆನ.
ಹಾಕಿ ಒಂದಿಟ್ಟು ಆರಿನ ತಡಿ. ಹಂಗಾದ್ರೆ ಆರಿನ ಮೇಲೆ ಹಾಕೊಂತ ಅಷ್ಟೇ ಹಾಕಿದ್ರೆ ಇದು ಮಾಡ್ತೀನಿ ನೀನು.
ಮತ್ತು ಬಿಡು, 1-2 ತಾಸು.
ಹ್ಞೂ
ಲಾಸ್ಟಿಗೆ ಮಿಕ್ಸಿಗೆ ಹಾಕ್ಕೋಬೇಕಪ್ಪ ಇವಾಗ ಅಂತಂದ್ಕೊಳ್ಳೆ ಉಪ್ಪು ಹಾಕ್ಕೋಬೇಕ್ರಿ.
ಹ್ಞೂ, ಉಪ್ಪು ಹಾಕೊಂಡು ಮಿಕ್ಸಿ ಮಾಡ್ಕೋಬೇಕು ಅದನ್ನೀಗ.
ಹ್ಞೂ.
ನಮ್ಮಮ್ಮ ಯಾವತ್ತು ಇಲ್ಲಿ ಕುಂದಿರ್ತಾರೆ ರೀ. ಇದು ಜಗಕ್ಕೊಂದು ಕಳೆ ರೀ ನಮ್ಮಮ್ಮ ಇಲ್ಲಿ ಕುಂತಾಗ. ಇವತ್ತು ಆಸ್ಪತ್ರೆಗೆ ಹೋಗ್ಯಾರಮ್ಮ ನೋಡ್ರಿ. ಮಣ ಮಣಂದಂಗೆ ಆಕೈತಿ ಮನೆ ಒಳಗೆ, ಗದ್ಲನೇ ಇಲ್ದಂಗೆ ಆಗತ್ತೆ ರೀ. ಅವ್ರು ಏನು ಮಾತಾಡ್ಲಂದ್ರೆ ಅಷ್ಟೇ ಹೋತ್ರಿ, ಗದ್ಲಿಲ್ಲನ ಅನಸ್ತೈತಿ. ಇಲ್ಲಿ ಆರಿಪನ ಮಿಕ್ಸಿ ಹಾಕಾಕತ್ಲ ರೀ. ಅವ್ರಿಗೂ ಯಾಕೆ ಇದು ತಣ್ಣ ತಣ್ಣ ಬಂದಂಗೆ ಆಕೈತಂದ್ರೆ ಅಮ್ಮಾಗ್ರಿ. ಹಾಗಾಗಿ ನಮ್ಮ ಅಪ್ಪರು ಹೋಗ್ಯಾರ, ನಮ್ಮ ಆಶಾ ಅಪ್ಪರು ಪಳ್ಯಾಕ ಚಿಂಬಾಮ ಅಂತಂದ್ರೆ ಮುನ್ನ ಕರ್ಕೊಂಡು ಹೋದ್ ನಾನು ಅಮ್ಮಾಗ.
ಹಾಂ,
ನಾನು ಅಂಗಡಿಗೆ ಹೋಗಿದ್ದೆ ರೀ, ಹೋಗ್ಯಾರ ಅವ್ರು. ಆತ ನಮ್ಮ ಚಟ್ನಿ ರೆಡಿ ಆತ.
ಆತು ನೋಡು.
ಈಗ ಬಿಸಿ ಬಿಸಿ ಅನ್ನದ ಮೇಲೆ ಅದನ್ನ ಹಾಕ್ಕೊಂಡು ನೋಡ್ಬೇಕ್ರಿ ಈಗ.
ನೋಡು, ಸಾಕೇನು?
ಇನ್ನೊಂದು ಎರಡು ಸುತ್ತ ಸುತ್ತ ಸಣ್ಣಗೆ ಆಕೈತಿ. ಇನ್ನೊಂದು ಹನಿ ಬೇಕಂದ್ರೆ ನೀರು ಹಾಕೊಂದ ನೀನು.
ಬಾಯಿ ಒಂದು ಸ್ವಲ್ಪ ಟೇಸ್ಟ್ ಕೊಡೈತಿ ಅಂತ ಅಷ್ಟೇ, ಮತ್ತೇನಿಲ್ಲ. ಚಲೋ ಆಕೈತಿ, ಭಾಳ ದಿನ ಆಗೈತಿ ತಿಂದಿಲ್ಲ ಅಂತ.
ಮತ್ತು ನಾ ಏನಾರು ಹೇಳಿದೆ?
ಹ್ಞೂ, ಬೇಜಾರು ಮಾಡ್ಕೊತಿಲ್ವಾ ಮಿಕ್ಸಿ ಹಾಕಂದ್ರ. ಇಲ್ಲಿ ನೋಡೋದು, ಚಟ್ನಿ ಹಚ್ಕೊಂಡು ಸ್ವಲ್ಪ ಮೆಂತ್ಯ ಪಲ್ಯ ಹಚ್ಕೊಂಡು ಊಟ ಮಾಡ ಅಂತೀರಿ ನಾನೀಗ. ಏನಾಯ್ತಾರಿಪ್ಪ?
ಇದು ಸೀರೆ ಹೋಗಿಲ್ಲ ಅಂತ.
ಹಾಂ, ಅದು ಇದನ್ನು ಚೀಟಿ ಇರುತ್ತಲ್ಲ, ಅವ್ರನ್ನ ಗೊತ್ತಾಗತ್ತೆ ಅವ್ರಿಗೆ ಎಲ್ಲೈತೆ ಸಾರಿ ಅನ್ನೋದು. ಇಲ್ಲ ಅಂಕಲ್ ಕಳಿಸ್ಬಿಡು, ಹೌದಿಲ್ಲ?
ಹಾಂ.
ನಮ್ಮಮ್ಮ ಏನು ತೋರಿಸ್ಕೊಂತ ತಾಜ್ನಗರಕ್ಕೆ ಹೋದ್ರೆ ಏನ್ರಲ್ಲೇ ಅವ್ರು ಕೂಡ ಬರಲಿಲ್ಲ ರೀ. ಅರಿಪ, ಹೆಂಗೈತೆ ಚಟ್ನಿ? ಚಲೋ ಆಗೈತೆ, ಸೂಪರ್ ಆಗೈತೆ ಅದಿಲ್ಲ?
ಹ್ಞೂ.
ಖಾರನ ಆಗಿಲ್ಲ ಏನಿಲ್ಲ ಜಾಸ್ತಿ?
ಇಲ್ಲ, ಸೂಪರ್ ಅಂದ್ ಸೂಪರ್ ಐತಿ.
ಹ್ಞೂ.
ಹುಳಿ ಹುಳಿಯಾಗಿ.
ಹುಳಿ ಹುಳಿ ಆಗಿಲ್ಲ, ಟೇಸ್ಟ್ ಹತ್ರಿಪ್ಪ. ನಾವು ಬೆಲ್ಲ ತಿನ್ನಲ್ರಿ ನಾವು.
ಪಲ್ಯ ಬೇಡ, ಸಾರು ಬೇಡ.
ಏನು ಬೇಡವ ಇವ. ಇವತ್ತಂತೂ ತಂದು ಹೋತು, ಯಾಕೆ ಬಾಯಿಗೆ ಏನೇನು ಇದು ಅನ್ಸಕೈತಿಲ್ಲ ನನಗೆ. ಆ ಥರ ಮಾಡ್ಕೊಂಡೆ ಬಿಸಿ ಬಿಸಿ ಅನ್ನದ ಮೇಲೆ ಎಷ್ಟು ರೇಟ್ ಪಲ್ಯನೂ ಇಲ್ಲ ಏನು ಬೇಡ ಹಂಗೆ ಅನ್ಸೈತಿ. ನಾನು ಮೆಂತ್ಯ ಪಲ್ಯ ಹಚ್ಕೊಂಡೆ ಒಂದಿಟ್ಟು.
ಸೂಪರ್ ಆಗೈತಿ ಬಿಡು.
ಇದೊಂದು ಕೈ ಹೊಲ್ಗೆ ಮಾಡ್ಬೇಕ್ರಿ. ಹಿಂದೊಂದು ಸ್ವಲ್ಪ ಬಿಟ್ಟಿನಿ ಅದನ್ನು ಕೈ ಹೊಲ್ಗೆ ಮಾಡೋದು. ಅದೊಂದು ಸ್ವಲ್ಪ ಹೊಲ್ಗೆ ಹಾಕಿ ತೆಗೆದಿಟ್ಬಿಡ್ತೀನಿ. ಟೈಮ್ 4 ಗಂಟೆ ಆತ್ರಿ. ಇನ್ನೂ ಪಾಳೆ ಬಂದ್ರಂತ್ರಿ ಅಮ್ಮಂದು. ಅಮ್ಮನ ಪಾಳೆ ಇನ್ನೂ ಲೇಟ್ ಐತಂತ್ರಿ. ಇನ್ನೊಂದು ನಾಲ್ಕೈದು ಮಂದಿಯಿಂದ ಐತ್ವ ಅಂದ್ರೆ 4 ಗಂಟೆ ಆದ್ರೂ ಪಾಪ ಉಂಡಿಲ್ಲ ಏನಿಲ್ಲ ರೀ. ಇನ್ನೂ ಸ್ವಲ್ಪ ಉಪ್ಪಿಟ್ಟು ಅಷ್ಟೇ ಉಂಡು ಹೋಗಿದ್ರು. ಉಪ್ಪಿಟ್ಟು ಹೆಸ್ರು ಹಾಕಿಕೊಟ್ಟಿದ್ರಿ, ಅದನ್ನ ಒಂದು ಸ್ವಲ್ಪ ತಿಂದು ಹೋಗಿದ್ರು. ಮಧ್ಯಾಹ್ನ ಗುಳಿಗೆ ತೊಗೊಳಿದ್ವು. ಬರ್ತೀನಿ ತಗೋರುವ ಅಂತಂದ್ರೆ ಮತ್ತು ನಾವು ಮೀನ ಮಾರಿದ್ವಿ. ಮೀನ ಕೊಟ್ಟಿರಿ, ಮೀನಕ್ಕೆ ಗಿರಾಕಿ ಬಂದಿದ್ವು. ಮೀನ ಕೊಟ್ಟು ಒಂದು ಸ್ವಲ್ಪ ಚಹಾ ಕುಡಿದ್ರ ಅಂತಂದು ಚಹಾ ಇಟ್ಟಿನಿ ರೀ. ಮತ್ತು ನನಗೂ ಆಸ್ಪತ್ರೆಗೆ ಹೋಗಿ ಬರ್ರಿ, ನಿಮ್ಮ ತಮ್ಮಾಗೆಲ್ಲ ಭೇಟಿಯಾಗಿ ಬರ್ರಿ ಅಂತಂದು ಹೇಳಿ ಕಮೆಂಟ್ ಮಾಡಿರಿ. ಇಲ್ಲ ರೀ, ಈಗ ಅವರ ಬರ್ತಾರೇನು ರೀ ವಾಪಸ್. ಇವತ್ತೊಂದು ಸ್ಕ್ಯಾನಿಂಗ್ ಐತ್ರಿ, ಅದನ್ನ ಮುಗಿಸ್ಕೊಂಡು ಊರಿಗೆ ಬರ್ಬೋದು ರೀ ಅವರ. ಊರಿಗೆ ಬಂದ ನಂತರ ಹೋಗ್ತೀನಿ ನಾನು. ಊರಿಗೆ ಬಂದ ಮೇಲೆ ರೀ ಸುಮ್ಮನೆ ಅಲ್ಲಿ ಒಳಗೆ ಇದು ಮಾಡಂಗಿಲ್ಲ ಏನು ಬಿಡುವ ಅಂತಂದು ಅಂತಾರೆ. ಹಾಗಾಗಿ ಅವರ ಮೂರು ಜನ ಅದಾರ, ನಮ್ಮವ್ವ, ನಮ್ಮ ಮುಂತಾರಿ ಮತ್ತು ನಮ್ಮ ತಮ್ಮ ರೀ. ಮೂರು ಜನ ಇವ್ರು ರೀ, ಮತ್ತು ನಮ್ಮ ಲಕ್ಷ ನಾಲ್ಕು ಮಂದಿ ಈಗ ಅಲ್ಲೇ ಅದಾರ ರೀ ಅವ್ರು. ಹಾಗಾಗಿ ಬೇಡ ಅಂತ ಅಂದ್ರೆ ಆಯ್ತಪ್ಪ ಅಂತಂದು ಸುಮ್ಮನಾಗಿನಿ. ಮಾತಾಡ್ಕೊತಾನೆ ಇದ್ದೀನಿ ರೀ. ಫೋನ್ ಅಂತ ಹಚ್ಚೋದು ಬಿಟ್ಟೇ ಇಲ್ಲ ರೀ ನಾನಂತ. ಒಟ್ಟ ಬಿಟ್ಟಿಲ್ಲ ರೀ ಫೋನ್ ಹಚ್ಚೋದು. ಹೆಂಗೆ ಬಿಡೋಕ್ಕಾಗತ್ತೆ ಹೇಳ್ರಿ? ಮನಸ್ಸು ಇರ್ಬೇಕು ರೀ ನನಗೆ. ಅವು ಎರಡು ಬಂಗಾರ ಇದ್ದಂಗೆ ರೀ ನಮ್ಮ ತಮ್ಮಗಳು ಅಂತ ಹೇಳಿದ್ರೆ ನನಗೆ ಅಷ್ಟು ಇದ್ರಿ. ನನಗೆ ಅವ್ರ ಸಂಬಂಧ ನಾನು ಎಷ್ಟು ಇದು ಮಾಡ್ತೀನಿ ಅನ್ನೋದು ನನಗೆ ಗೊತ್ತು ರೀ. ಅವ್ನಿಗೆ ಆರಾಮಿಲ್ಲ ಅಂತ ಹೇಳ್ದಾಗಿದ್ದ ನನಗೆ ಸ್ವಲ್ಪನೂ ಇದಿಲ್ಲ ನನಗೆ, ಅಷ್ಟು ನನಗೆ ನೋವು ರೀ ಮನಸ್ಸಿಗೆ. ಏನು ಮಾಡತ್ತೀವ ನೀನು? ಚಾ ಕುಡ್ತೇನ?
ಹಾಂ.
ಚಾ ಕುಡಿತೀಯ?
ಒಲ್ಲೆ.
ಹ್ಞೂ. ಮಿನ್ನು ಏನು ಮಾಡ್ಬಿದ್ದು ನಿಮ್ಮ ಮಿನ್ನುಗ?
ಆ ಮಕ್ಕಳು ಮಲಗಿಸಿ ಬಂದಿರ್ತಾರೆ ಅವ್ರು.
ಹ್ಞೂ. ಬಂದ್ರಿ ಅಮ್ಮನ. ಇಂಜೆಕ್ಷನ್ ಮಾಡಿದ್ರ ನಮ್ಮ?
ಎರಡು ಇಂಜೆಕ್ಷನ್ ಮಾಡಿದ್ರು ಬೇ.
ಎರಡು ಮಾಡಿದ್ರೆ ಮಾಡಿದ್ರೆ ಮಾಡಿಬಿಡ್ರಪ್ಪ.
ಎರಡು ಇಂಜೆಕ್ಷನ್ ಮಾಡಿ ಗುಳಿಗೆ ಕೊಟ್ಟರು.
ಹ್ಞೂ.
800 ರೂಪಾಯಿ ಹೋತು ನೋಡಿ.
ಹೌದ್ರಿಪ್ಪ, ಗುಳಿಗೆ ಔಷಧಕ್ಕೆ ಬೇಕು ಬಿಡ್ರಿ.
ದವಾಖಾನೆ ಕಟ್ಟಿ ಹಚ್ಚಿದ್ರೆ.
ಅಲ್ಲೇ ಉಂಡು ಬಂದ್ರ ನೀವು ಆಪರ್ ಮನ್ಯಾಗ?
ಅಲ್ಲೇ ಉಣ್ಣವ.
ಹ್ಞೂ.
ಪಾಳೆ ಖರ್ಚು ಹೋಗಿ ಅನ್ನ ಮಾಡಿದ್ರು.
ನಮ್ಮ ಇದು ಹಚ್ಚಕತ್ತ ಒಮ್ಮೆ ನಜ್ಮ ಬಂದು ಹೋಲ್ ತಗೋರಿ ಬೆಳಿಗ್ಗೆ ಅಲ್ಲಿ. ಅಮ್ಮ ಹೋದ್ರಿ ಅಂಗಡಿಗೆ, ನೀರೊಂದು ಬಿಟ್ರಿ. ಅರಿಶಿ ಅಷ್ಟು ಬಂಡೆ ಹಾಕೊಂಬಂದು ಶಾಲಿದ್ದ ಬಂದು ಊಟ ಮಾಡಿ ನಾ ತಿಕ್ತೀನಿ ಒಂದೇ ಮತ್ತು ನಳ ಬಂತಲ್ರಿ. ಹಾಗಾಗಿ ಇಲ್ಲಿ ತಗೋರಮ್ಮ, ನಿಮ್ಮ ಕೆಲಸ ಭಾಳ ಇವತ್ತು, ನಾನು ಬಾಂಡೆ ತಿಕ್ಕು ಬರ್ಕೊಂತ ಕುಂದ್ರಂತ ತೊಗೊಂಡು. ಏನು ಪುಂಡಿ ಪಲ್ಯ ಮಾಡಿಬಿಡ್ಲೇನೋ ನಾನು? ಪುಂಡಿ ಸೊಪ್ಪು ಮಾಡಿ ರೊಟ್ಟಿ ಮಾಡಿಬಿಡ್ಲೆ ಅದಿಲ್ಲ. ಬೆಳಗ್ಗೆ ರೊಟ್ಟಿ ಮಾಡಿಲ್ಲ ಏನಿಲ್ಲ. ದಾರ ನೋಡ್ಕೊಂತ ಕೂತ್ಕೊಂಡೇನ? ಯಾವ್ದಿದು?
ಶ್ರಾವಣಿ ಸುಬ್ರಹ್ಮಣ್ಯ.
ಹಾಂ, ಇದು ಇವಾಗ ಹಾಕಿದ್ರನ ಈಗ? ಅದಕ್ಕೆ ಸಾಯಂಕಾಲ ಸಿಗಾಕತ್ತದ್ರ, ನೈಟ್ ಸಿಗಾಕತ್ತಿಲ್ಲ ಅದು.
ಹ್ಮ್.
ಹಾಂ, ನಾನು ಸ್ವಲ್ಪ ಅಂಗಡಿಗೆ ಹೋಗೋ ಮುಂದೆ ನೋಡ್ತಿದ್ದೆ ಅದನ್ನು.
ಹಾಂ ಹಾಂ.
ನಾನು ಇಲ್ಲಿ ಅಂಗಡಿಗೆ ಬಂದೆ ರೀ, ಚಹಾ ತೊಗೊಂಡು ಅಮ್ಮಾಗ ಗಿರಾಕಿ ಅದಾವ್ರಿ, ಗಿರಾಕಿ ಕೊಡಾಕತ್ತಾರೆ ಅವರು. ಬಾಂಗ್ಡಾ ರೀ ಅವು.
ಯಮ್ಮ 1 ಕೆಜಿ ಸಾಕು.
ಬಂದರಿಪ್ಪ ನಾನು ಅಂಗಡಿಗೆ. ಇದು ಬಾಂಡೆ ತಿಕ್ಕೆ ಮುಂದೆ ಇಟ್ಟಾಡ್ರಿ ಶೆಪ್ಪ ಎಷ್ಟು ಹಾಕೊಂಡಿದ್ದು. ಪೈಪ್ ತೊಗೊಂಡೆ ನಮ್ಮ ಒಳಗೆ.
ಹಾಂ.
ಹಾಂ, ಚಲೋ ಅದ ಬಿಡಿ. ಸೀರೆ ಏನ್ರ ಮತ್ತೆ ಹೋದನ?
ಕೇಳತಾರವ, ಇನ್ನ ಇದು ಮಾಡಿಲ್ಲ.
ಮತ್ತು ನೀರೊಂದು ಬಂದು ಇವತ್ತು ಅದ್ರಾಗ ಒಂದು ಸ್ವಲ್ಪ ಬಿಡವ, ಫೋಟೋ ಗಿಟ ಬಿಡ ಅಂತ ಹೇಳಿದ್ರ.
ಹ್ಞೂ. ಹಾಂ, ಬಿಡಾತೇನಿ.
ಹಾಂ ಬಿಡ, ಇಲ್ಲ ನನ್ನ ಕಡೆ ಕೊಡಿರ್ ಫೋನ್, ನಾನು ಇದು ಮಾಡ್ತೇನೆ ಅಡುಗೆ ಮಾಡ್ಕೊಂತ. ಏನು ಮಾಡಲಿ, ಬದ್ನಿಕಾಯಿ ಪಲ್ಯ ಅದು ಮಾಡ್ಲೇನ ಇಲ್ಲ ತನ ಸುಮ್ಮ
ಏನು ಬೇಕಾದ ಮಾಡ.
ಪುಂಡಿ ಪಲ್ಯ ಮಾಡ್ಬೇಕಂದ್ಯಲ್ಲ.
ಅನ್ನ ಐತಿ.
ಹ್ಞೂ, ಅನ್ನ ಐತಿ, ಸಾರು ಐತಿ, ಸಾರು ಬಿಸಿ ಮಾಡಿದೆ. ಈ ಬಿಸಿ ಬಿಸಿ ರೊಟ್ಟಿ ಪಲ್ಯ ಒಂದ ನೋಡಿ.
ಪುಂಡಿ ಪಲ್ಯನ ಮಾಡ್ಬಿಡು.
ಪುಂಡಿ ಪಲ್ಯ ಮಾಡಿದೆ.
ಅದು ಟೇಸ್ಟ್ ಆಗ್ತದ.
ಇಲ್ಲಿ ನೋಡ್ರಿ, ಪುಂಡಿ ಸೊಪ್ಪು ತೊಳೆದು ಕುಕ್ಕರ್ ಹಾಕೀನಿ. ಕುಕ್ಕರ್ ತುಂಬ ಬಿಡ್ತೇನ್ರಿಪ್ಪ ಇದು.
ಇವು ಆಟ ಬಂದು ಮಾತ.
ಇವ ಸುಮ್ಕೊಂಡ ಇದು ನೋಡ್ರಿ, ರವೆ ರೀ, ಜೀರಿಗೆ ರೀ, ಶೇಂಗಾ ರೀ, ಬೆಳ್ಳುಳ್ಳಿ ಇದು ಹಾಕೊಂಬಂದು ಇದ್ರೊಳಗೆ. ನಂತರ ಸ್ವಲ್ಪ ನೀರು ಹಾಕರಿಪ್ಪ ಇದಕ್ಕೆ ಬೆಳಿಗ್ಗೆ.
ನಾನು ಅರಿಷ್ಟ.
ಒಂದೆರಡು ಬೇಳೆ ಹಾಕೊಂಡು ಹಾಕಮ್ಮ ಸುಮ್ಮ ಹಂಗೆ ಅನ್ಬಾರ್ದು ಅಂದೆ ನಾನು, ಟಬ್ ಬಂದೈತಿ ಹಂಗೆ ತೆಗಿಬಾರ್ದು ಅಂತಂದು. ಹೋದ್ ನೋಡ್ರಿ, ನೀರು ಹಾಕಂದ್ರೆ ನಾ ಅರಿಷ್ಟ ಅಂತ ಆಕೆಗೆ ಅರಿಷ್ಟ ಅಂದಿಲ್ರಿ, ಹಂಗೆ ಮಾತಾಡಬಾರ್ದು ಅಂತ ಮುಂದೆ ಮುಂದೆ ಮಾತಾಡಬಾರ್ದು ಅಂತ ಅನ್ನೋದಕ್ಕೆ ಅಂದೆ ನಾನು. ಈ ಒಂದು ಸ್ವಲ್ಪ ಬೇಳೆ ಒಂದೆರಡು ಹಾಕೊಂಬಿಡನ್ರಿ. ಹಾಕಿ ಉಪ್ಪು ಹಾಕಿ ಅರ್ಶಿನ ಪುಡಿ ಹಾಕಿ ಕುದಿಯಕ್ಕೆ ಇಟ್ಬಿಡನ್ರಿ. ಪುಂಡಿ ಪಲ್ಯ ಅಷ್ಟೇ, ನಾವು ಒಗ್ಗರಣೆ ಕೊಡಲ್ಲ ಏನಿಲ್ಲ ರೀ. ಚೀಟಿ ಮಾಡಿ ಹಂಗೆ ಮಗಚಿ ತೆಗೆದು ಬಿಡ್ತೀವಿ ರೀ. ಇದು ಪುಂಡಿ ಪಲ್ಯ ಮಾಡೋಕ್ಕಿಟ್ಟು ಮತ್ತು ರೊಟ್ಟಿ ಮಾಡಿದ್ರೆ ಬಿಸಿ ಬಿಸಿ ರೊಟ್ಟಿ ಅದು. ಈಗ ಇದನ್ನು ಸ್ವಲ್ಪ ಮಗಚಿ ಬಿಡನ್ರಿ ದಾಲ್ ಕೊಟ್ನಿ ತೊಗೊಂಡು. ಇಲ್ಲಿ ನೋಡಿರಿ, ಏನು ಹಾಕೋದು ಬೇಡ್ರಿ, ಉಪ್ಪು ಖಾರದ ಏನೇನು ಬೇಡ್ರಿ, ಎಲ್ಲ ಕರೆಕ್ಟಾಗೈತ್ರಿ. ಹುಳಿ ಹುಳಿ ಆಗಿ ಅಂದ್ರೆ ಕುಚ್ಚಿ ಬಸ್ತ್ರ ಹುಳಿ ಎಲ್ಲ ಹೋಗ್ಬಿಡತ್ತೆ, ಸ್ವಲ್ಪ ಹುಳಿ ಆಗಿರಲಿ ಅಂತ ನಾನು ಕುಚ್ಚಿ ಬಸಿಲಿಲ್ಲ ರೀ ಅದನ್ನು. ಕುಚ್ಚಿ ಬಸಿತಾರೆ ದಪ್ಪ ಇತ್ತಂದ್ರೆ ಪುಂಡಿ ಪಲ್ಯ, ಇದು ದಪ್ಪಿತ್ತು ರೀ, ಸ್ವಲ್ಪ ಹುಳಿ ಆಗೈತ್ರಿ. ಹ್ಞೂ ರೀ, ಮಸ್ತ್ ಆತ್ರಿಪ್ಪ.
ಅಮ್ಮ ಬಂದ್ರಿ ಒಣ ಬಾಂಗ್ಡ ಸುಡಂತ್ರಿ. ಸುಟ್ಟಿದ್ದೆಲ್ಲ ನಾನು ಮತ್ತೆ ಈಗ ಸುಟ್ಟೆ ಹಚ್ಕೊಂಡು ಉಣಾಕತ್ತಿ. ಒಣ ಬಾಂಗ್ಡ, ಪುಂಡಿ ಪಲ್ಯ, ರೊಟ್ಟಿ ಅದ. ನಾನು ಸಂಜೆ ಮುಂದೆ ಉಪ್ಪಿಟ್ಟು ಉಂಡಿದ್ದೀರಿ ಅಮ್ಮ ಇದಕ್ಕೆ ಹೋಗೋ ಮುಂದ್ರಿ, ಅಂಗಡಿ ಹೋಗೋ ಮುಂದೆ. ಹಾಗಾಗಿ ನನಗೆ ಹೊಟ್ಟೆ ಹಸುವಾಗಿಲ್ಲ ರೀ. ಈಗ ಸುಮ್ಮ ಅಡ್ಡಾಡ್ತೀನಿ ರೀ ಇಲ್ಲಿ ಒಂದೆರಡು ನಿಮಿಷ ರೀ. ಮತ್ತು ಫ್ರೆಂಡ್ಸ, ಒಂಥರ ನೋವು ಮನಸ್ಸಿಗೆ, ಎಷ್ಟು ನೋವು ಆಗಕತ್ತೈತಿಪ್ಪ ಅಂತ ಹೇಳಿದ್ರೆ ಅದನ್ನು ನನಗಂತೂ ತಡ್ಕೊಳಕನ ಆಗೋಲ್ತು, ಅಷ್ಟು ನೋವು ಆಗಕತ್ತೈತ್ರಿ ಮನ್ಸಿಗೆ ರೀ. ಯಾಕಂತ ಹೇಳಿದ್ರೆ ನಮ್ಮ ತಮ್ಮಗೆ ಆರಾಮಿಲ್ಲ ಅಂತಂದು ಹೇಳಿದ್ನಲ್ರಿ. ಈಗ ಅದು ಬೆಂಗ್ಳೂರಿಗೆ ಬರೋ ಕೊಟ್ರಂತ್ರಿ ಅವರು ಇವತ್ತು. ಮತ್ತು ನಾಳೆ ಹೋಗೋನಿದ್ರು ಇನ್ನೂ ನಮ್ಮ ರಾಜ ರೀ, ಯಪ್ಪ ಬ್ಯಾಡಪ್ಪ ಇವತ್ತು ಹೋಗ್ರಿ, ಮತ್ತೆ ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಿ, ಇವತ್ತು ಹೋದ್ರೆ ಬೆಳಗ್ಗೆ ಹೋಗಿ ಮುಟ್ತೀರಿ, ಮತ್ತು ಟ್ರೀಟ್ಮೆಂಟ್ ಎಲ್ಲ ಚಲೋ ಆಗುತ್ತೈತೆ ಅವಂಗ, ಟೈಮ್ ವೇಸ್ಟ್ ಮಾಡ್ಕೊತ ಕುಂದ್ರಬೇಡ ಅಂತಂದು ಹೇಳಿದೆ ರೀ. ಅನ್ನೋದ್ರೊಳಗೆ ಅಂದ್ರೆ ಮತ್ತು ಹೆಂಗೆ ಮಾಡ್ಬೇಕು ಹೇಳು ಅಂತಂದು ಮತ್ತು ನನ್ನ ಕೈಲಿಂದ ಎಷ್ಟಾಗುತ್ತೋ ಅಷ್ಟು ನಾನು ದುಡ್ಡು ಹಾಕ್ಸಿದೆ. ಮತ್ತು ಅಲ್ಲಿ ಫೋನ್ಪೇಗೆ ರೀ ಹಾಕ್ಸಿದೆ, ಹೋಗ್ಬಿಡ್ರಪ್ಪ ನೀವು ಅಂತೇಳಂದು. ಮತ್ತು ಈಗ ಆಕೆ ಮುಂತಾನ ಊರಿಗೆ ಹೋಗ್ಯಾಳ್ರಿ. ಆಕೆ ಊರಿಗೆ ಹೋಗಿ ಮತ್ತು ನಾಳೆ ಬಂದಿದ ಮೇಲೆ ಹೋಗ್ಬೇಕಂದ್ರೆ ಮತ್ತೆ ಲೇಟ್ ಆಗುತ್ತೆ. ಹಾಗಾಗಿ ಆಕೆ ಬೇಕಂದ್ರೆ ಅವ್ರ ತಮ್ಮಾಗ ಅದು ಕರ್ಕೊಂಬರ್ತಾರಪ್ಪ, ನೀನು ಅಣ್ಣ ಕರ್ಕೊಂಡು ಹೋಗ್ಬಿಡು ಅಂತಂದು ಹೇಳೀನಿ ರೀ. ಹ್ಞೂ ಅಂತಂದು ಹೇಳ್ಯಾನ್ರಿ. ಮತ್ತು ಅಲ್ಲಿ ವಿಶ್ವ ರೀ, ವಿಶ್ವ ಅಂದ್ರೆ ಎಲ್ಲರಿಗೂ ಗೊತ್ತಿರ್ಬೇಕಲ್ರಿ, ವಿಶ್ವ ಫ್ರಮ್ ಧಾರವಾಡ ವಿಲೇಜ್ ಅಂತಂದು ಅವಂದು ಒಂದು ಚಾನಲ್ ಐತೆ ನೋಡ್ರಿ. ಅವ್ನು ಅಲ್ಲಿ ಓದಾಕದಾನ್ರಿ. ಅವ್ನು ನೆನಪಾತ್ ಮತ್ತು ಪಟ್ಟನ ನನಗೆ. ಮತ್ತು ಅವ್ನಿಗೆ ಫೋನ್ ಹಚ್ಚಿದೆ, ನೋಡಪ್ಪ ನಮ್ಮ ತಮ್ಮಾರು ಬರಾಕತ್ತಾರ, ಒಂದು ಸ್ವಲ್ಪ ಹೋಗು, ನಿಂದು ಏನಾದ್ರೆ ಟೈಮ್ ಸಿಕ್ತಂದ್ರೆ ಹೋಗು ಅಂತಂದೆ. ಇಲ್ಲ ರೀ, ಯಾವಾಗ ಹೋಗ್ತೀನಿ ತೊಗೊಳ್ರಿ, ಹೋಗಿ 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 ನಿಲ್ತೀನಿ ತಗೋರಿ ನಾನು ಅಂತ ಹೇಳ್ದಾರಿಪ್ಪ. ಖುಷಿ ಆಯ್ತು ರೀ ಒಂದು ಮಾತು ಕೇಳಿ ನನಗೆ. ಎಲ್ಲರಿಗೂ ಅದನ್ನ ಬೇಡ್ಕೊಳ್ಳೋದ್ರೆ ನಾನು ನಮ್ಮ ತಮ್ಮ ಜಲ್ದಿನ ಆರಾಮಾಗಲಿ ಅಂತೇಳಿ ಅಂದು ಎಲ್ಲರೂ ಬೇಡ್ಕೊರಿ ನಮ್ಮ ತಮ್ಮನ ಸಂಬಂಧ. ನಾನಂತೂ ಒಂದು ದೇವ್ರೂ ಉಳ್ದಿಲ್ಲ ರೀಪ ಅಷ್ಟು. ನಾನು ಇವತ್ತು ಮಧ್ಯಾಹ್ನದಿಂದ ನಾನು ಅಷ್ಟು ಇದು ಮಾಡ್ಕೊಳಕತ್ತೀನಿ ರೀ ನನ್ನ ಜೀವಕ್ಕೆ ರೀ. ನಾನು ಅಷ್ಟು ಬೇಡ್ಕೊಳಕತ್ತೀನಿ ನಾನು ನಮ್ಮ ತಮ್ಮನ ಸಂಬಂಧ. ಎಲ್ಲರೂ ದುವಾ ಮಾಡಿರಿ, ಪ್ರೇಯರ್ ಮಾಡಿರಿ ನಮ್ಮ ತಮ್ಮನ ಸಂಬಂಧ. ಸಣ್ಣ ಸಣ್ಣ ಮಕ್ಳು ಅದಾವು, ಜಲ್ದಿ ಅವ್ನು ಆರಾಮಾಗಿ ಬರಲಿ ಅಂತ ಹೇಳಂದ್ರಿ.
ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೊರಿ. ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮಸ್ತ್ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.